ನೀರಿಲ್ಲ, ವಿದ್ಯುತ್ ಇಲ್ಲ, ರಸ್ತೆಯಂತೂ ಇಲ್ಲವೇ ಇಲ್ಲ. ಒಂದಲ್ಲ ಎರಡಲ್ಲ, ಹದಿನೈದಕ್ಕೂ ಹೆಚ್ಚು ಗ್ರಾಮಸ್ಥರ ನಿತ್ಯ ನರಕದ ಸುದ್ದಿ ಇದು. ಮಲೆ ಮಹದೇಶ್ವರ ಬೆಟ್ಟದ ವ್ಯಾಪ್ತಿಯಲ್ಲೇ ಮೂಲ ಸೌಕರ್ಯಗಳು ಇಲ್ಲದೆ ಅಲ್ಲಿನ ಗ್ರಾಮಸ್ಥರು ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಒಂದೆರಡು ಗ್ರಾಮ ಅಲ್ಲ, ಹದಿನೈದಕ್ಕೂ ಹೆಚ್ಚು ಗ್ರಾಮಸ್ಥರು ನಿತ್ಯ ಮೂಲ ಸೌಕರ್ಯದ ವಿಷಯವಾಗಿ ನರಕವನ್ನ ಅನುಭವಿಸ್ತಾ ಇದ್ದಾರೆ. ಚಾಮರಾಜನಗರದ ಹದಿನೈದಕ್ಕೂ ಹೆಚ್ಚು ಗ್ರಾಮಗಳ ಸಂಕಷ್ಟದ ಸುದ್ದಿ ಇದು. ಆರೋಗ್ಯ ಹದಗೆಟ್ರೆ ಮುಗ್ದೇ ಹೋಯ್ತು ಕತೆ. ಡೋಲಿನೇ ಆಂಬ್ಯುಲೆನ್ಸ್, ಕಲ್ಲು ಮುಳ್ಳಿನ ಹಾದಿಯಲ್ಲಿ ಹೊತ್ಕೊಂಡು ಹೋಗ್ಬೇಕು ಅಂತ ಪರಿಸ್ಥಿತಿ ಇದೆ. ಆಧುನಿಕ ಯುಗದಲ್ಲೂ ಕೂಡ ನಾವು ಇಷ್ಟೆಲ್ಲ ಮುಂದುವರೆದಿದ್ದೀವಿ, ಎ ಐ ಟೆಕ್ನಾಲಜಿಯನ್ನ ಯೂಸ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಿದ್ದೀವಿ. ಆದ್ರೆ ಮೂಲ ಸೌಕರ್ಯ ಇಲ್ಲದೆ ಒಂದು ಆಂಬ್ಯುಲೆನ್ಸ್ ಕೂಡ ಗ್ರಾಮಗಳಿಗೆ ತಲುಪಕ್ಕಾಗ್ತಾ ಇಲ್ಲ ನೋಡಿ. ಶಿಕ್ಷಣಕ್ಕಾಗಿ ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ನಿತ್ಯ ನಡಿಬೇಕು ಮಕ್ಕಳು ಅಂತ ಪರಿಸ್ಥಿತಿ ಇದೆ. ಈ ಗ್ರಾಮಗಳ ಯುವಕರಿಗೆ ಹೆಣ್ಣು ಕೂಡ ಕೊಡ್ತಾ ಇಲ್ಲ, ಯಾಕಂದ್ರೆ ಮೂಲ ಸೌಕರ್ಯ ಇಲ್ಲ, ಅದಕ್ಕೆ ಹೆಣ್ಣು ಕೊಡೋದಿಲ್ಲ ಅಂತ ಹಿಂದೇಟನ್ನ ಹಾಕ್ತಾ ಇದ್ದಾರಂತೆ. ಹತ್ತಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ ನಮ್ಮೂರಿಗೆ ಮೂಲ ಸೌಕರ್ಯ ಬೇಕು ಅಂತ ಹದಿನೈದು ಗ್ರಾ ಗ್ರಾಮಸ್ಥರು, ಅಂದ್ರೆ ಹದಿನೈದು ಹಳ್ಳಿಗಳವರು. ಯಾವ ಸರ್ಕಾರಗಳಿಗೂ ಇವ್ರ ಸಮಸ್ಯೆ ಏನು ಅಂತ ಕಾಣ್ತಾ ಇಲ್ಲ. ಜನಪ್ರತಿನಿಧಿಗಳು ಪೊಳ್ಳು ಭರವಸೆ ಕೊಡ್ತಾ ಇದ್ದಾರೆ ಎಲೆಕ್ಷನ್ ಟೈಮ್ ಬಂದಾಗ. ಅಧಿಕಾರಿಗಳಿಗೂ ಗೊತ್ತಿದೆ ಸಮಸ್ಯೆ ಏನು ಅಂತ, ಆದ್ರೆ ಅವರು ಮೌನಕ್ಕೆ ಶರಣಾಗ್ಬಿಟ್ಟಿದ್ದಾರೆ. ಹದಿನೈದಕ್ಕೂ ಹೆಚ್ಚು ಗ್ರಾಮಗಳಲ್ಲಿ ಈ ಪರಿಸ್ಥಿತಿ ಇದೆ. ದೃಶ್ಯ ಸಮೇತ ನಿಮ್ ಮುಂದೆ ಇಟ್ಟಿದ್ದೀವಿ ನೋಡಿ. ಮಕ್ಕಳನ್ನ ಎತ್ಕೊಂಡು ಇಲ್ಲಿ ಹತ್ತಾರು ಕಿಲೋಮೀಟರ್ ಸಾಗಿ ಬರಬೇಕು, ಕಲ್ಲು ಮುಳ್ಳಿನ ಹಾದಿ ಅದು.
ಏನು ಈಗಲೂ ಆರೋಗ್ಯ ಸಮಸ್ಯೆ ಏನಾದ್ರು ತುಂಬ ಹದಗೆಡ್ತು ಅಂತಂದರೆ ಜೋಳಿಲಿ ತೊಗೊಂಬಂದು ಚಿಕಿತ್ಸೆ ಮಾಡೋಂಥ ಪರಿಸ್ಥಿತಿ ಇದೆ. ಈ ಗ್ರಾಮದಲ್ಲಿ ಯಾರೇ ಜನಪ್ರತಿನಿಧಿಗಳಾಗಲಿ ಮತ್ತು ಯಾರೇ ಅಧಿಕಾರಿಗಳಾಗಲಿ ಈ ಗ್ರಾಮದ ಜನರ ಪರಿಸ್ಥಿತಿನೂ ಆವರಿಸ್ತಾ ಇಲ್ಲ, ಅವ್ರ ಕಷ್ಟನೂ ಕೇಳ್ತಾ ಇಲ್ಲ. ಏನು ಇತ್ತೀಚೆಗೆ ಒಂದು ಪಾಲೇರನ್ನೋ ಒಂದು ಹಾಡಿಗೆ ಕರೆಂಟ್ ಕೊಟ್ಟರು ಅನ್ನೋದು ಬಿಟ್ಟರೆ ಇನ್ನೂ ಯಾವ ಗ್ರಾಮಗಳಿಗೆ ಮೂಲಭೂತ ಸೌಕರ್ಯಗಳು ಒದಗಿ ಒದಗಿಸ್ತಾ ಇಲ್ಲ. ತಾಯಂದಿರು ಏನಾರು ಏನೋ ಬಾಣಂತಿಯರು ಮತ್ತು ಈ ಗರ್ಭಿಣಿಯರು ಮಲೆ ಮಹದೇಶ್ವರನ ಬೆಟ್ಟಕ್ಕೆ, ಅಲ್ಲಿಂದ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಬಂದ್ರೂ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ನಂದೀಶ್. ನಂದೀಶ್, ಬರೋಬ್ಬರಿ ಹದಿನೈದಕ್ಕೂ ಹೆಚ್ಚು ಗ್ರಾಮಸ್ಥರು ಮೂಲ ಸೌಕರ್ಯ ಇಲ್ಲದೆ ಪರದಾಟ ಪಡ್ತಾ ಇದ್ದಾರೆ. ಎಷ್ಟು ವರ್ಷಗಳಿಂದ ಇದಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ? ಪ್ರಮುಖವಾಗಿ ಯಾವ್ಯಾವ ಗ್ರಾಮಗಳು, ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಇದಕ್ಕೆ ಏನು ಉತ್ತರ ಕೊಡ್ತಾ ಇದ್ದಾರೆ ನಂದೀಶ್?
ಶರ್ಮಿಷ್ಠ ಶೆಟ್ಟಿ, ಇದು ಮಲೆ ಮಹದೇಶ್ವರ ಬೆಟ್ಟ ಸಾಕಷ್ಟು ಅಭಿವೃದ್ಧಿ ಆಗಿದೆ. ಆದ್ರೆ ಮಹದೇಶ್ವರ ಬೆಟ್ಟದ ಸುತ್ತಮುತ್ತ ಇರ್ತಕ್ಕಂಥ ಸುಮಾರು ಹದಿನೈದಕ್ಕೂ ಹೆಚ್ಚು ಗ್ರಾಮಗಳು, ಅಂದ್ರೆ ಅದು ಅರಣ್ಯದಲ್ಲಿ ಇರ್ತಕ್ಕಂಥ ಗ್ರಾಮಗಳು, ಯಾವುದೇ ಮೂಲಭೂತ ಸೌಕರ್ಯ ಇಲ್ಲದೆ ಸಾಕಷ್ಟು ಬೇಸತ್ತೋಗಿದ್ದಾರೆ ಜನ. ಆ, ಒಂದು ಉದಾಹರಣೆ ನೀವು ನೋಡ್ಬೋದು, ಅಲ್ಲಿ ಯಾರಾದ್ರೂ ಆರೋಗ್ಯ ಹದಗೆಟ್ರೆ ಅಥವಾ ಗರ್ಭಿಣಿಯರಿಗೆ ಆ ಒಂದು ಹೆರಿಗೆ ನೋವು ಕಾಣಿಸ್ಕೊಂಡ್ರೆ ಅವ್ರನ್ನ ಜೋಲಿ ಕಟ್ಟಿ ಹೊತ್ಕೊ ಬರ್ಬೇಕು, ಆ ತರದ ಒಂದು ಪರಿಸ್ಥಿತಿ ಈ ಒಂದು ಆ ಆಧುನಿಕತೆಯ ಎದುರು ಯುಗದಲ್ಲೂ ಸಹ ಇದನ್ನು ನಡೀತಾ ಇದೆ ಅಂತ ನಿಜಕ್ಕೂ ಅದು ಆಶ್ಚರ್ಯಕರ ಸಂಗತಿ. ಯಾಕಂದ್ರೆ ಈಗ ಎಷ್ಟು ಬ ಆಕ್ರೋಶ ಆಗಿದೆ ಜನಕ್ಕೆ ಅಂತಂದ್ರೆ, ನಮ್ಮನ್ನ ಅಟ್ಲೀಸ್ಟ್ ಒಂದು ರಸ್ತೆ ಸಂಪರ್ಕ ಮಾಡ್ಕೊಡಿ ಸಾಕು, ನಮ್ಗೆ ಬೇರೆ ಏನು ಬೇಕಾಗಿಲ್ಲ ಅಂತ ಕೇಳ್ತಾ ಇದಾರೆ. ಆದ್ರೂ ಸಹ ರಾಜ್ಯ ಸರ್ಕಾರ ಆಗಲಿ ಅಥವಾ ಜಿಲ್ಲಾಡಳಿತವಾಗಲಿ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಅವರ ಆಕ್ರೋಶದ ಕಟ್ಟೆ ಒಳ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಒಡೆದಿತ್ತು ಅಂತ ಹೇಳ್ಬೋದು. ಒಂದು ಇಂಡಿಗನತ್ತ ಅಂತ ಒಂದು ಗ್ರಾಮದಲ್ಲಿ ಮತಗಟ್ಟೆಯನ್ನು ಸಹ ಒಮ್ಮೆ ಧ್ವಂಸ ಮಾಡಿತ್ತು. ಆ ತರದ ಒಂದು ಪ್ರಕರಣನೂ ಸಾಕತ್ತೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಅಲ್ಲಿ ಸೌಲಭ್ಯ ವಂಚಿತರಾಗಿದ್ದಾರೆ ಜನ.
ನಂದೀಶ್, ಪ್ರಾಕ್ಟಿಕಲಿ ರಸ್ತೆ ಮಾಡೋದಕ್ಕೆ ಮೂಲ ಸೌಕರ್ಯ ಕೊಡೋದಕ್ಕೆ ಏನಾದ್ರು ಪ್ರಾಬ್ಲಮ್ ಇದೆಯಾ? ಯಾಕಂದ್ರೆ ನೀವಂದ್ರೆ ಅರಣ್ಯದ ಮಧ್ಯ ಇವರು ವಾಸ ಮಾಡ್ತಾರೆ ಅಂತ.
ಹೌದು ಹೌದು, ಅರಣ್ಯದ ಮಧ್ಯದಲ್ಲೇ ಇರೋದ್ರಿಂದ ಅರಣ್ಯ ಇಲಾಖೆ ಇದಕ್ಕೆ ಅಡ್ಡಿ ಆಗ್ತಿರೋದು. ಅರಣ್ಯ ಇಲಾಖೆ ಅಟ್ಲೀಸ್ಟ್ ಒಂದು ಸಣ್ಣ ಒಂದು ಚಿಕ್ಕದಾಗಿ ರಸ್ತೆ ಮಾಡಿಕೊಟ್ರು ಸಾಕು, ಅಲ್ಲಿ ಅಭಿವೃದ್ಧಿ ಪಡಿಸೋದಕ್ಕೆ ಅರಣ್ಯ ಇಲಾಖೆ ನಿಯಮಗಳು ಅಡ್ಡಿ ಬರ್ತೇವೆ ಅಂತ ಹೇಳಿ ಆ ಯಾವುದೇ ರೀತಿಯ ಅಭಿವೃದ್ಧಿಯನ್ನ ಮಾಡ್ತಾ ಇಲ್ಲ. ಆ ಏನು ಒಂದು ನಿಯಮಗಳಿವೆ ಅದನ್ನು ಸಡಿಲಿಸಿ ಅಟ್ಲೀಸ್ಟ್ ಒಂದು ಗೇಮ್ ರೋಡ್ ಅಂತ ಅಟ್ಲೀಸ್ಟ್ ಓಡಾಡಕ ಒಂದು ಆಂಬುಲೆನ್ಸ್ ಹೋಗೋ ಅಷ್ಟಾದ್ರೂ ಒಂದು ವೆಹಿಕಲ್ ಹೋಗೋ ಅಷ್ಟಾದ್ರೂ ಒಂದು ರಸ್ತೆ ಮಾಡ್ಕೊಟ್ರೆ ಎಷ್ಟು ಅಭಿವೃದ್ಧಿ ಆಗುತ್ತೆ. ಈ ಹಿಂದೆ ಇದ್ದಿರ್ತಕ್ಕಂಥ ಅಲ್ಲಿ ಡಿ ಸಿ ಎಫ್ ಏಡಿಕೊಂಡಲ್ಲ ಅಂತ ಅವರು ಜನವನ ಸಾರಿಗೆ ಅಂತ ಒಂದು ಒಂದು ನಾಲ್ಕು ಜೀಪ್ಗಳನ್ನ ಬಿಟ್ಟಿದ್ರು ಈ ಹಳ್ಳಿಗಳಿಗೆ. ಅದು ಸಹ ಮಧ್ಯೆ ನಿಂತೋಗಿತ್ತು, ಮತ್ತೆ ಈ ಮತ್ತೆ ಪ್ರಾರಂಭ ಮಾಡಿದ್ದಾರೆ. ಅದು ಆ ಬೆಳಿಗ್ಗೆ ಮತ್ತು ಸಂಜೆ ಹೋಗುತ್ತೆ, ಬೇರೆ ಕಡೆ ಬೇರೆ ಟೈಮ್ ಇರೋದಿಲ್ಲ. ಆ ಟೈಮ್ಗಳಲ್ಲಿ ಈ ತರ ಸಮಸ್ಯೆಗಳಾದ್ರೆ ಜನ ಡೋಲಿ ಕತ್ತಿ ಹೊತ್ಕೊಂಡ್ಬರ್ಬೇಕು, ಅಥವಾ ಒಂದು ಸಾಮಾನು ತರೋದಕ್ಕೆ ಅಥವಾ ಪ್ರತಿ ಪ್ರತಿಯೊಂದಕ್ಕೂ ಸಹ ಮಹದೇಶ್ವರ ಬೆಟ್ಟಕ್ಕೆ ಬರ್ಬೇಕು, ಹತ್ತರಿಂದ ಹದಿನೈದು ಕಿಲೋಮೀಟರ್ ನಡ್ಕೊಂಡು. ಅವರ ಬದುಕು ನಿಜಕ್ಕೂ ಆ ಒಂದು ದೀಪದ ಕೆಳಗೆ ಕತ್ತಲು ಅಂತಾರಲ್ಲ ಹಾಗೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಆಗಿದ್ರು ಸಹ ಆ ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿಗಳು ಸಾಕಷ್ಟು ಮೂಲಭೂತ ಸೌಕರ್ಯಗಳಿಂದ ಇನ್ನೂ ನರಳ್ತಾ ಇವೆ. ಶರ್ಮಿತಾ ಶೆಟ್ಟಿ.
ಅಂದ್ರೆ ಮಾನವೀಯತೆ ದೃಷ್ಟಿಯಿಂದ ಮೂಲಭೂತ ಸೌಕರ್ಯ ಕಲ್ಪಿಸ್ಕೊಡಿ ಅಂತ ನಾವು ಕೇಳಬೇಕಾಗುತ್ತೆ. Thank you so much Nandish ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ. ದೀಪದ ಕೆಳಗೆ ಕತ್ತಲು ಅನ್ನೋ ಪರಿಸ್ಥಿತಿ. ಮಲೆ ಮಹದೇಶ್ವರ ಬೆಟ್ಟ ಅದು ಸಾಕಷ್ಟು ಅಭಿವೃದ್ಧಿ ಆಗಿದೆ, ಅದಕ್ಕೆ ಪ್ರಾಧಿಕಾರನೂ ಇದೆ. ಬಟ್ ಸುತ್ತಮುತ್ತ ಇರುವಂತಹ ಹದಿನೈದು ಗ್ರಾಮಗಳ ಜನರ ಪರಿಸ್ಥಿತಿ ಹಿಂಗಾಗಿದೆ.